ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ವಿಶೇಷವಾದ ಒಂದು ಕಜ್ಜಾಯನ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು 2 ಲೋಟ ಅಕ್ಕಿನ ತೊಳೆದು ಹಾರಾಕೊಂಬಿಟ್ಟಿದ್ದೀನಿ. ಇದು ಹಾರಾಕಿರೋದು. ಬಟ್ ಇದಕ್ಕೆ 3 ಅಚ್ಚು ಬೆಲ್ಲ ಬೇಕು, 4ರಿಂದ 5 ಏಲಕ್ಕಿ ಕಾಯಿ. ಇದನ್ನು ಇವಾಗ ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡು ಜರಡಿ ಮಾಡ್ಕೋಬೇಕು. ನೈಸ್ಗೆ ಜರಡಿ ಮಾಡ್ಕೋಬೇಕು. ಜರಡಿ ಮಾಡ್ಕೊಂಡು ಆಮೇಲೆ ಪಾಕ ಹಾಕೋದನ್ನ ತೋರಿಸ್ತೀನಿ ನಾನೀಗ. ಇದನ್ನು ಇವಾಗ ಅಕ್ಕಿನ ಜರಡಿ ಮಾಡ್ಕೋತೀನಿ ಮಿಕ್ಸಿಲಿ. ಇವಾಗ ನೋಡಿ, ಅಕ್ಕಿನ ಎಲ್ಲ ಮಿಕ್ಸಿಲಿ ಮಾಡೋದಕ್ಕೆ ಈ ಥರ ಪೌಡ್ರ್ ಬಂದಿದೆ. ಇದನ್ನು ಜರಡಿ ಆಡ್ಕೋಬೇಕು. ಜರಡಿ ಮಾಡಿ ನೈಸಿಗೆ ಬರುತ್ತೆ. ನುಚ್ಚೆಲ್ಲ ಹಾಕಿ ನೆಕ್ಸ್ಟು ರುಬ್ಕೋಬೋದು. ಅದಕ್ಕೆ ಹಾಕಿ ನೈಸ್ಗೆ ಜರಡಿ ಆಡಬೇಕು. ಬಟ್ ಜರಡಿ ಆಡಿದ ಹಿಟ್ಟು ಬರುತ್ತಲ್ಲ, ಆ ಹಿಟ್ಟನ್ನ ಈಗ ಯಾವಾಗಲೂ ಆರಕ್ಕೆ ಬಿಡಬಾರ್ದು. ಹಿಂಗೆ ತಿರುಗಿಸಿ ತಿರುಗಿಸಿ ಜರಡಿ ಆಡಿದ್ಮೇಲೆ ಹಿಟ್ಟನ್ನ ಹಿಂಗೆ ಫ್ರೆಶ್ ಮಾಡಬೇಕು. ಇಲ್ಲಾಂದರೆ ಅದು ಒಣಗ್ಬಿಡುತ್ತೆ. ಹಸಿಯಾಗೇ ಇರಬೇಕು, ಫ್ರೆಶ್ ಆಗಿರಬೇಕು. ಇದನ್ನು ನೆಕ್ಸ್ಟ್ ಮಿಕ್ಸ್ ನೋಡಿ. ಇವಾಗ ಬೆಲ್ಲ ಎಲ್ಲ ಪೀಸ್ ಪೀಸ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಬೇಕು. ಯಾಕಂದರೆ ಇದರಲ್ಲೆಲ್ಲ ಡಸ್ಟು ಮತ್ತು ಕಲ್ಲೆಲ್ಲ ಇದೆಯಲ್ಲ, ಸೋಸ್ಬೇಕಲ್ಲ, ಹಂಗಾಗಿ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಬೆಲ್ಲ ಎಲ್ಲ ಕರಗಿಸ್ಕೊತೀನಿ. ಕರಗಿಸ್ಕೊಂಡ್ಮೇಲೆ ಬೇರೆದಕ್ಕೆ ಜಾಲರಿಗೆ ಸೋಸ್ಕೊಂಡು ಆಮೇಲೆ ನಾನು ಪಾಕ ತೆಗೆಯೋದು. ಸ್ಟವ್ ಹಚ್ತಾಯಿದ್ದೀನಿ. ಬೆಲ್ಲ ಎಲ್ಲ ನೀಟಾಗಿ ಕರಗಬೇಕು. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿದೆ. ಇದನ್ನು ಇವಾಗ ನಾವು ಬೇರೆ ಪಾತ್ರೆಗೆ ಪಾಕ ಮಾಡಬೇಕಲ್ಲ, ಅದಕ್ಕೆ ಇದನ್ನು ಕಲ್ಲೆಲ್ಲ ಸೋಸ್ಕೋಬೇಕು. ಇವಾಗ ಸೋಸ್ಕೊತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಸುಮಾರು ಕಲ್ಲಿದೆ ಒಳಗಡೆ. ಇವಾಗ ಪಾಕಕ್ಕೆ ಸ್ಟವ್ ಹಚ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ದಾಗ ಹೇಳ್ತೀನಿ ನಾನು. ಪಾಕ ಬಂದಿದೆ. ಈ ಇದನ್ನ ಎತ್ಕೊಂಡು ಒಂದು ವಾಟ್ರ್ ಇದಕ್ಕೆ ಬೌಲ್ಗೆ ನೀರು ಹಾಕೊಂಡು ಅದಕ್ಕೆ ನೋಡಿ ಈ ಥರ ಹಾಕಿದ್ರೆ ಅದು ಕದ್ರಕೋಬಾರ್ದು. ಈ ಥರ ಬೆರಳು ಹಾಕಿದ್ರೆ ಬೆರಳಿಗೆ ಬರೋ ಥರ ಇರಬೇಕು. ನೋಡಿ, ಬಂದಿದೆ. ಇವಾಗ ಪಾಕ ಬಂದಿದೆ ಅಂತ ಇದು. ಇವಾಗ ನಾನು ಹಿಟ್ಟು ಹಾಕೊಂಡು ಸ್ಟವ್ ಆಫ್ ಮಾಡಿಬಿಡ್ಬೇಕು. ಹಿಟ್ಟಾಕಿ ಒಂದು ಕಡೆಯಿಂದ ನೋಡ್ತಾಯಿರಿ. ಸ್ವಲ್ಪ ಸ್ವಲ್ಪ ಹಾಕೊಂಡು ಈಗ ತಿರುಗಿಸ್ಬೇಕು.
ಅಂತೇಳಿ ಸ್ವಲ್ಪ ಸ್ವಲ್ಪ ಹಾಕೊಂಡು ಹಿಟ್ಟನ್ನ ಜೊತೆಗೆ ಒಬ್ಬರು ಎಲ್ಪರ್ ಬೇಕೇ ಬೇಕು ಇದಕ್ಕೆ. ಹಂಗಾಗಿ ಹಾಕ್ತಾಯಿದ್ದಾರೆ, ನಾನು ತಿರುಗಿಸ್ತಾ ಇದ್ದೀನಿ. ಗಂಟು ಬರಬಾರ್ದು ಸ್ವಲ್ಪನೂ. ಗಂಟು ಬಂದರೆ ಕಜ್ಜಾಯ ಎಲ್ಲ ಕಟುಮ್ ಕುಟುಂಬ ಅಂತ ಸೌಂಡ್ ಆಗುತ್ತೆ. ಹಂಗಾಗಿ ಗಂಟು ಬರದೇ ಥರ ತಿರುಗಿಸ್ತಾನೆ ಇರಬೇಕು ಇದು. ಬಟ್ ಏನಪ್ಪ ಅಂದರೆ ಇವತ್ತು ಪಾಕ ಮಾಡಿದ್ದೀವಲ್ವ, ಇವತ್ತು ಬಿಟ್ಟಿದ್ದು ಕಜ್ಜಾಯ ನೀಟಾಗಿ ಬರೋಲ್ಲ. ಹಾಗಾಗಿ ಒಂದೆರಡು ದಿವಸ 3 ದಿವಸ ಇಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬಿಸಿಲು ಬಂದಾಗ ಬಿಸಿಲು ಹಾಕೋಕ್ಕೆ ಹೋಗ್ಬೇಡಿ ಎಣ್ಣೆಗೆ, ಅದು ಚೆನ್ನಾಗಿ ಬರೋಲ್ಲ. ಹದ ಬಂದಿದೆ ನೀಟಾಗಿ. ಇದನ್ನು ಒಂದೆರಡು ದಿವಸ ಬಿಟ್ಟು ಎಣ್ಣೆಗೆ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಅದನ್ನು, ನಾನು ಕಜ್ಜಾಯ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಇವಾಗ ಹದ ಬಂದಿದೆ. ಈಗ ಎಣ್ಣೆ ಮಾಡಿದ ಪಾಕನ ಇವತ್ತು ಕಜ್ಜಾಯ ಮಾಡ್ತಾಯಿದ್ದೀನಿ ನಾನು. ಕಜ್ಜಾಯಕ್ಕೆ ನೋಡಿ ಫಸ್ಟು ಸ್ವಲ್ಪ ಮೀಡಿಯಮ್ ಆಗಿ ಒಂದು ಅಳತೆಯಲ್ಲಿ ಉಂಡೆ ತಗೊಂಡು ಎಣ್ಣೆ ಹಾಕೊಂಡು ತಟ್ಟಬೇಕು ಅದನ್ನ. ನಿಮಗೆ ಬೇಕು ಅಂತಂದರೆ ಎಳ್ಳು ಹಚ್ಕೋಬೋದು, ಬೇಡ ಅಂದರೆ ಹಾಗೆ. ಕೆಲವರು ಎಳ್ಳು ತಿನ್ನಲ್ಲ, ಹಂಗಾಗಿ ಬೇಡ ಅಂದರೆ ಎಳ್ಳು ಏನು ಬೇಡ, ಬೇಡ ಅಂದರೆ ಬೇಕು ಅಂದರೆ ಇಟ್ಕೋಬೋದು, ಬೆಳ್ಳು ಹಾಕೋಬೋದು, ಇಲ್ಲ ಅಂತಂದರೆ ಹಂಗೇನೆ ಬೇಯಿಸ್ಬೋದು. ಇವಾಗ ನೋಡಿ 3-4 ಬಿಡಬೇಕು ಒಂದೇ ಸರಿ ಬಿಡ್ತಾಯಿದ್ದೀನಿ. ಇವಾಗ ಎಳ್ಳು ಬೇಕು ಅಂದರೆ ಎಳ್ಳು ಹಚ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ರೋಲ್ ಮಾಡಬೇಕು. ಎಣ್ಣೆಗೆ ಬಿಟ್ಟಾಗ ಬರ್ರಂತ ಬರಬೇಕು. ಸ್ವಲ್ಪ ಕಾಯೋವರೆಗಿದ್ದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೂ ನಡೆಯುತ್ತೆ. ಅಂದರೆ ಜೊತೆಗೆ ಕಜ್ಜಾಯ ಮಾಡಬೇಕು ಅಂದರೆ ಒಬ್ಬರು ಹೆಲ್ಪರ್ ಬೇಕೇ ಬೇಕು, ಒಬ್ಬರು ಕಜ್ಜಾಯ ಮಾಡೋಕ್ಕಾಗಲ್ಲ. ಬೇಯ್ತಾ ಇದೆ ನೋಡಿ, ಕಂದು ಬಣ್ಣ ಬರುವ ಮಟ್ಟಕ್ಕೆ ಬೇಯಿಸಬೇಕು. ಸ್ಟೌವ್ನ ಕಡಿಮೆ ಹಾಕೊಂಬಿಡಿ, ಯಾಕಂದರೆ ನಿಧಾನಕ್ಕೆ ಮಾಡ್ಬೋದು, ಇಲ್ಲ ಅಂತಂದರೆ ನಿಮಗೆ ಸೀಕಣಂಗೆ ಆಗ್ಬಿಡುತ್ತೆ. ಬೆಂದಿದೆ ಇವಾಗ ನೀಟಾಗಿ, ಕಲರ್ಫುಲ್ಲಾಗಿದೆ. ನಾಳೆ ಜಾತ್ರೆ ಇದೆಯಲ್ವಾ, ಅದಕ್ಕೆ ನಾನು ನಮ್ಮ ಮನೇಲಿ ಕಜ್ಜಾಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಂದಿದೆ ಇವಾಗ. ಪಾಯಸಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಂಗೂ ತಿನ್ಬೋದು, ಪಾಯಸದಲ್ಲೂ ತಿನ್ಬೋದು. ನೋಡಿದ್ರಲ್ಲ ಕಜ್ಜಾಯ ಎಷ್ಟು ಕಲರ್ಫುಲ್ಲಾಗಿ ಸುಲಭವಾಗಿ ಬಂದಿದೆ ಅಂತ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ.